ನಮಸ್ಕಾರ, ನಿಮ್ಮ Savi Sampu YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು ದೇಹದ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಬಾರ್ಲಿ ಗಂಜಿಯನ್ನು ಮಾಡುತ್ತಿದ್ದೇನೆ. ಇದರ ಉಪಯೋಗ ದೇಹದ ಉಷ್ಣತೆ ಹೆಚ್ಚಾಗುವುದನ್ನು ತಡೆಯುತ್ತದೆ. ಈ ಗಂಜಿಯನ್ನು ಕಡಿಮೆ ಅಂದ್ರೂ ವಾರಕ್ಕೆ 2ರಿಂದ 3 ದಿನ ಕುಡಿದರೆ ಸಾಕು. ಈ ಗಂಜಿ ಕುಡಿಯುವುದರಿಂದ ದೃಷ್ಟಿ ದೋಷ ನಿವಾರಣೆಯಾಗುತ್ತದೆ, ರಕ್ತದೊತ್ತಡ ಸಮತೋಲನ ಸ್ಥಿತಿಯಲ್ಲಿರುತ್ತದೆ. ಮಾಡುವ ವಿಧಾನ ನೋಡಿ, ಬಾರ್ಲಿ ಕಾಳು ಒಂದು ಮುಷ್ಟಿಯಷ್ಟು ತಗೊಂಡಿದ್ದೀನಿ. ನೋಡಿ, ಬಾರ್ಲಿ ಕಾಳು ಈ ಥರ ಇರುತ್ತೆ. ಇದನ್ನು 2ರಿಂದ 3 ಸಲ ಚೆನ್ನಾಗಿ ತೊಳೆದು ರಾತ್ರಿ ನೆನೆ ಇಟ್ಟು ಬೆಳಗ್ಗೆ ಗಂಜಿಯನ್ನು ಮಾಡಬೇಕು. ನಾನು ಇಲ್ಲಿ ರಾತ್ರಿ 2ರಿಂದ 3 ಸಲ ತೊಳೆದು ನೆನೆ ಇಟ್ಟಿದ್ದೆ. ಅಂದರೆ ಸರಿಸುಮಾರು 8ರಿಂದ 9 ಗಂಟೆಗಳ ಕಾಲ ಚೆನ್ನಾಗಿ ನೆಂದಿದ್ದಾವೆ. ನನ್ನ ಪ್ರೀತಿಯ ವೀಕ್ಷಕರೇ, ಅಷ್ಟೊತ್ತು ನೆಂದರೂ ಕೂಡ ಎಷ್ಟು ಗಟ್ಟಿ ಇದ್ದಾವೆ ನೋಡಿ. ಇದನ್ನು ಯಾವ ಕಾರಣಕ್ಕೂ ಕೈಯಲ್ಲಿ ಹಿಂಗೆ ಪ್ರೆಸ್ ಮಾಡಿ ಹಿಟ್ಟು ಥರ ಮಾಡ್ಲಿಕ್ಕೆ ಆಗೋದೇ ಇಲ್ಲ. ಸ್ವಲ್ಪ ನೆನೆದರೂ ಕೂಡ ರಬ್ಬರ್ ಥರನೇ ಇರುತ್ತೆ. ನಾನಿಲ್ಲಿ ಸಣ್ಣ ಕುಕ್ಕರಲ್ಲಿ ಕುಡಿಯುವ ನೀರಿನ ಲೋಟದಲ್ಲಿ 2 ಲೋಟದಷ್ಟು ನೀರು ಹಾಕೊಂಡು ಚೆನ್ನಾಗಿ ಮಳ್ಳ ತನಕ ಒಂದು ಪ್ಲೇಟನ್ನು ಮುಚ್ಚಿರ್ತೇನೆ. 2-3 ನಿಮಿಷದ ನಂತರ ಬಾರ್ಲಿ ಅಕ್ಕಿಯನ್ನು ಸೇರಿಸುತ್ತೇನೆ. ಈ ಬಾರ್ಲಿ ಗಂಜಿ ಕುಡಿಯುವುದರಿಂದ ಜೀರ್ಣಕ್ರಿಯೆ ಚೆನ್ನಾಗಾಗುವುದರ ಜೊತೆಗೆ ದೇಹದಲ್ಲಿರುವ ಕೆಟ್ಟ ಕೊಬ್ಬನ್ನು ಕೂಡ ಹೋಗಲಾಡಿಸುತ್ತದೆ. ಹಾಗೆ ರಕ್ತಹೀನತೆಗೂ ರಾಮಬಾಣವಾಗಿದೆ. ಈ ಬಾರ್ಲಿ ಗಂಜಿ ಕುಡಿಯುವುದರಿಂದ ರೋಗ ನಿರೋಧಕ ಶಕ್ತಿಯು ಹೆಚ್ಚಾಗುವುದರ ಜೊತೆಗೆ ಆರೋಗ್ಯವಂತ ಕೂದಲು ಹಾಗೂ ಆರೋಗ್ಯವಂತ ಚರ್ಮವನ್ನು ಪಡೆಯಬಹುದು. ಕುಕ್ಕರ್ 4 ವಿಷಲ್ ಆದ ನಂತರ ಸ್ಟವ್ ಆಫ್ ಮಾಡಿ. ಕುಕ್ಕರ್ ತಣ್ಣಗಾದ ನಂತರ ಬಾರ್ಲಿ ಅಕ್ಕಿ ಬೆಂದಿದವು ಹೇಗೆ ಅಂತ ನೋಡೋಣ. ನೋಡಿ, ಹೀಗೆ ಬೆಂದಿದ್ದಾವೆ, ಎಷ್ಟು ದಪ್ಪ ದಪ್ಪ ಆಗಿದ್ದಾವೆ ನೋಡಿ. ಇದನ್ನು ಒಂದು ಪ್ರೆಸ್ ಮಾಡಿ ನೋಡೋಣ ಚೆನ್ನಾಗಿ ಬೆಂದಿದೆಯೋ ಹೇಗೆ ಅಂತ. ಚೆನ್ನಾಗಿ ಬೆಂದಿದ್ದಾವೆ, ಆದರೆ ರಬ್ಬರ್ ಥರ ಜಾರ್ಕೊಂಡು ಹೋಗ್ತವೆ. ಪ್ರೆಸ್ ಮಾಡಿದರೆ ಹಿಟ್ಟು ಥರ ಆಗೋದೇ ಇಲ್ಲ. ಅದಕ್ಕೋಸ್ಕರ ಗಂಜಿನೂ ಹೆಚ್ಚಾಗಿ ಸಿಗಬೇಕು ಅಂದರೆ ಇನ್ನೊಂದು ಪಾತ್ರೆಗೆ ಕುಡಿಯುವ ನೀರಿನ ಲೋಟದಲ್ಲೇ 2 ಲೋಟ ನೀರು ಹಾಕಿ ನೀರು ಕುದಿಯುವ ತನಕ ಲಿಡ್ಡಿಂದ ಕ್ಲೋಸ್ ಮಾಡಿ. ನೀರು ಕುದಿಯಲು ಶುರುವಾದಾಗ ಕುಕ್ಕರಲ್ಲಿ ಬೇಯಿಸ್ಕೊಂಡಂತಹ ಬಾರ್ಲಿ ಅಕ್ಕಿಯನ್ನು ಗಂಜಿಯ ಜೊತೆಗೆ ಸೇರಿಸ್ಕೊಂಡು ಮಿಕ್ಸ್ ಮಾಡಿ ಕುದಿಯಲು ಬಿಡಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಪುನಃ ಮಿಕ್ಸ್ ಮಾಡಿ. ಈ ಬಾರ್ಲಿ ಕಾಳಿದಾವಲ್ಲ, ಬೇಗ ಬೇಯೋದೇ ಇಲ್ಲ ರೀ. ನಂತರ ಲಿಡ್ಡಿಂದ ಕ್ಲೋಸ್ ಮಾಡಿ. ಪಾತ್ರೆಯೊಳಗೆ ಬೇಯುತ್ತಿದ್ದ ಬಾರ್ಲಿ ಅಕ್ಕಿಯು ಗಂಜಿಯನ್ನು ಎಷ್ಟು ಚೆನ್ನಾಗಿ ಬಿಟ್ಕೊಂಡಿದೆ ನೋಡಿ. ಹೀಗೆ ಬುರುಗು ಥರ ಬರ್ತತಿ. ಈ ಕಾಳುಗಳನ್ನು ಬೆಂದಿದವೇನಂತ ನೋಡಿದರೆ ಈಗಲೂ ಕೂಡ ಅವು ಮೆತ್ತಗಾಗೋದೇ ಇಲ್ಲ ರೀ. ಸ್ವಲ್ಪ ಪ್ರೆಸ್ ಮಾಡಿದ್ರೆ ಜಾರ್ಕೊಂಡು ಹೋಗ್ತವೆ. ಅಂತಿಮವಾಗಿ ಬಾರ್ಲಿ ಗಂಜಿಯನ್ನು ಜಾಲರಿಯಿಂದ ಸೋಸ್ಕೊಂಡಿದ್ದೀವಿ. ಈಗ ಗಂಜಿ ರೆಡಿಯಾಗಿದೆ. ಕೆಲವರು ಈ ಗಂಜಿಯನ್ನು ಬಿಸಿಯಾಗಿರುವಾಗಲೇ ಕುಡಿತಾರೆ, ಕೆಲವರು ತಣ್ಣಗಾದ್ಮೇಲೆ ಕುಡಿತಾರೆ. ಕೊನೆಯಲ್ಲಿ ಬೆಂದಂತಹ ಬಾರ್ಲಿ ಅಕ್ಕಿನ ಯಾವುದಕ್ಕೂ ಉಪಯೋಗಿಸದೆ ಹೊರಚೆಲ್ಲುತ್ತಾರೆ. ನನ್ನ ಪ್ರೀತಿಯ ವೀಕ್ಷಕರೇ, ನಿಮ್ಮಲ್ಲಿ ಒಂದು ವಿನಂತಿ. ಹೀಗೆ ನಾನು ಸರಳವಾದ, ಅತಿ ಸುಲಭವಾದ, ಕಡಿಮೆ ಸಮಯದಲ್ಲಿ ಮಾಡುವಂತಹ ರೆಸಿಪಿಗಳನ್ನ ಮಾಡಿ ತೋರಿಸ್ತಾ ಇರ್ತೀನಿ. ಹಾಗಾಗಿ ನನಗೆ ನೀವು ದಯವಿಟ್ಟು ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ. Thank you.